ಬಟ್ ನಾನು ಗಿರೀಶ್ ಮಟ್ಟಣ್ಣವರ್ ಹೇಳ್ತೇನೆ, ನನಗೆ ಅವರ ಇಡೀ ಕುಟುಂಬದ ಮೇಲೆ ದ್ವೇಷ ಇದೆ. ಹೇಳ್ತಾರೆ ನಾವು ನಿರ್ಭೀತಿಯಿಂದ ಇದೀವಿ ಅಂತೇಳಿ. ಅವ್ರ ಕಣ್ಣು ನೋಡಿದ್ರೆ ಗೊತ್ತಾಗತ್ತೆ ಅವ್ರು ಎಷ್ಟು ಭಯಭೀತರಾಗಿದ್ದಾರೆ. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ನಮ್ಮ ಲಾಯರ್ ಹೇಳಿದ್ದಾರೆ, ನಮ್ಮ ಅಡ್ವೊಕೇಟ್ ಹೇಳಿದ್ದಾರೆ, ಇವ್ರನ್ನ ಯಾರು ಸರ್ ಅಡ್ವೊಕೇಟ್ ಇಟ್ಕೊಂತ ಹೇಳಿದವರು? ಅಂದ್ರೆ ಇವರು ಈಗ ಕ್ರಿಮಿನಲ್ ಕ್ರೈಮ್ ಮಾಡಿದವನೇ ಅಡ್ವೊಕೇಟ್ ಇಟ್ಕಂತಾನೆ. ವಿಜೇಂದ್ರ ಅವ್ರನ್ನ ಧರ್ಮಸ್ಥಳದಲ್ಲಿ ಮುಂದೆ ತೂರಿಸಿ ನೇತೃತ್ವ ಯಾರ್ದಂತ ಹಾಕಿದ್ರು? ಅದು ಏನೋ ಯಾತ್ರೆ ಮಾಡಿದ್ರ, ಧರ್ಮಸ್ಥಳ ಚಲೋ ಚಮ್ಮಕ್ ಚಲೋ ಯಾತ್ರೆ ಮಾಡಿದ್ರಲ್ಲ, ಡಾನ್ಸ್ ಮಾಡಿ ನೇತೃತ್ವ ವಿಜೇಂದ್ರದ್ ಹಾಕಿದ್ರು.
ಧರ್ಮ.
ಯಾಕೆ ವಿಜೇಂದ್ರ ಸರ್?
ವಿಜಯೇಂದ್ರನಿಗೆ ಗೊತ್ತಾಗದಂತೆ ಹಿಂದಿಂದ ಪೆಟ್ಟು ಕೊಡುವಂತ ಉದ್ದೇಶ.
ನೋಡಿ, SIT ಮಾಡಿದ್ದು ರಾಜ್ಯ ಸರ್ಕಾರ ತಾನೆ. ಸರ್ಕಾರದ ವಿರೋಧ ಪಕ್ಷದ ನಾಯಕರು ಯಾರು? ಆರ್ ಅಶೋಕ್. ಆರ್ ಅಶೋಕ್ ಅವರ ನಾಯಕತ್ವ ಅಂತ ಹಾಕಿ, ನೇತೃತ್ವ ಅಂತ ಹಾಕಿದ್ರು. ಆ ಟಿವಿ ಚಾನೆಲ್ ಹೇಳ್ತಾ ಇದ್ರು ಗಿರೀಶ್ ಮಟ್ಟಣ್ಣವರ್ ಹೆಂಡತಿ ಕಡೆಯಿಂದ ವಹಿವಾಟು ವಹಿವಾಟು. ಹೌದು, ನಿನ್ನೆ ಎಷ್ಟು 4 ಕೋಟಿ 10,50,000 ರೂಪಾಯಿ ವಹಿವಾಟಾಗಿದೆ ಚೆನ್ನೈಯಲ್ಲಿ ತೋರಿಸಿದ್ರು ನಿನ್ನೆ 4 ಕೋಟಿ.
ನಮಸ್ತೆ ವೀಕ್ಷಕರೇ, Human Rights News Kannada ಕ್ಕೆ ಎಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ನಮ್ಮೊಂದಿಗೆ ಬಹಳ ಅಪರೂಪವಾಗಿ ಗಿರೀಶ್ ಮಠಣ್ಣವರು ಬಂದಿದ್ದಾರೆ. ಗಿರೀಶ್ ಮಠಣ್ಣವರ ಪರಿಚಯ ನಿಮಗೆ ಮಾಡಬೇಕಾದ ಅಗತ್ಯ ಇಲ್ಲ. ಸೌಜನ್ಯ ಪರ ಹೋರಾಟಗಾರರು ಮತ್ತು ಮಾಜಿ ಪೊಲೀಸ್ ಅಧಿಕಾರಿ ಆಗಿದ್ದಂಥವ್ರು ಇವತ್ತು ಹೋರಾಟಗಾರರಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಅವರೊಂದಿಗೆ ನೇರ ಪ್ರಶ್ನೆ ನೇರ ಮಾತುಕತೆ. ಸರ್, ನಿಮ್ಮೊಂದಿಗೆ ನೇರ ಪ್ರಶ್ನೆ ನೇರ ಮಾತುಕತೆ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸೌಜನ್ಯ ಪ್ರಕರಣ ನೀವು ಬಂದ ಮೇಲೆ ದಿಕ್ಕು ತಪ್ತಾ ಇದೆ ಅಂತ
ಹ್ಮ್ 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 ನಾವು ಬಂದ ಮೇಲೆ ದಿಕ್ಕು ತಪ್ತಾ ಇದೆ ಅಂದ್ರೆ ಏನಾದ್ರದ್ದು?
ಅಂದ್ರೆ
ಸೌಜನ್ಯ ಹೋರಾಟ ಅದಕ್ಕೆ ಅದರದೇ ಆದಂತ ದಿಕ್ಕಿದೆ.
ಈಗ ಏನಂದ್ರೆ ಬುರುಡೆ ಪ್ರಕರಣ ಬಂತು, ಬುರುಡೆ ಪ್ರಕರಣ ಬಂತು, ಅದನ್ನು ತಂದವರು ನೀವೇ ಅಂತ ಸ್ಟೇಟ್ ಮಾಧ್ಯಮದವರು ಸುದ್ದಿ ಮಾಡ್ತಾ ಇದ್ದಾರೆ.
ಹಾ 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 ನೋಡಿ, ಬುರುಡೆ ತಂದಿದ್ದು, ಬುರುಡೆ ಬರೋದಕ್ಕೆ ಕಾರಣ ಯಾರು? ಅದೇನು ಫ್ಯಾಕ್ಟ್ರಿಯಲ್ಲಿ ತಯಾರು ಮಾಡಿದ್ದ? ಪ್ಲಾಸ್ಟಿಕ್ ಇದ್ದ, ಅದು ಫೈಬರ್ ಇದ್ದ, ಅಥವಾ ಗೋಡೆ?
ರಿಯಲ್ ಬುರುಡೆಗಳು.
ಆ ಬುರುಡೆ ಬರೋಕೆ ಕಾರಣ ಏನು ಸರ್? ಒಂದು ಕೊಲೆ ಆಗಿರ್ಬೇಕು, ಇಲ್ಲ ಅಂತ ಹೇಳಿದ್ರೆ ಸುಸೈಡ್ ಆಗಿರ್ಬೇಕು. ಸುಸೈಡ್ ಆಗಿತ್ತಂತ ಹೇಳಿದ್ರೆ ID card ಈಗ ಹುಡುಕ್ತಾ ಇದ್ದಾರೆ 10-15 ವರ್ಷ ಆದ್ಮೇಲೆ.
ಹಾ
ಅವಾಗ್ಲೇನೆ ID card ಹುಡುಕಿ ತಗೊಂಡಿದ್ರೆ, ಬಂಧುಗಳನ್ನು ಕರೆಸ್ಬಿಟ್ಟಿದ್ರೆ ಅದು ಹೌದಪ್ಪ ಆತ್ಮಹತ್ಯೆ ಅಂತಿದ್ರು. ಇಲ್ಲ ಅಂತಂತ ಹೇಳಿದ್ರೆ ಅದು ಕೊಲೆ ಆಗಿರ್ತದೆ. ಕೊಲೆ ಅಂತ ಹೇಳಿದ್ರೆ ಕೊಲೆ ಮಾಡಿದವ್ರ ಕಾರಣ ತಾನೇ ಬುರುಡೆ ಪ್ರಕರಣಕ್ಕೆ.
ಹಾ ಹಾ ಆದ್ರೆ ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತ ಹೋರಾಟ, ಸೌಜನ್ಯ ಪರ ಹೋರಾಟಗಾರನ ಗುರುತಿಸಿರೋ ಕಾರಣ ಆದ್ರೂ ಏನು? ನೇರ ಉತ್ತರ ಕೊಡ್ಬೇಕು.
ನೋಡಿ, ಇವೆಲ್ಲ ಅವರು ಯಾರು ಕೊಲೆಗಡಕ ಕುಟುಂಬ ಇದೆ, 420 ನಕಲಿ ದೇವಮಾನವನ ಕುಟುಂಬ ಇದೆ, ಅವ್ರು ಈಗ ಉಸಿರಾಡ್ತಾ ಇರೋದೇ ಈ ಸುಳ್ಳು ಸುದ್ದಿಯ ಮೇಲೆ. ಈಗ ICU ಅಲ್ಲಿ ಇದ್ದವ್ರು ಹೆಂಗ್ ಉಸಿರಾಡ್ತಾರೆ ಹೇಳಿ? ಒಂದು ಕೃತಕ ಆಕ್ಸಿಜನ್ ಇಟ್ಟಿರ್ತಾರೆ. ಹಂಗೆ ಈ ಮಾಧ್ಯಮಗಳ ಈ ಸ್ಟೋರಿಗಳಿದಾವಲ್ಲ, ಇವರ ಕೆಲವೊಂದಿಷ್ಟು, ನಾನೆಲ್ಲ ಅಂತ ಹೇಳಕ್ ಹೋಗಲ್ಲ, ಕೆಲವೊಂದಿಷ್ಟು ಮಾಧ್ಯಮಗಳ ಸುಳ್ಳು, ಆಮೇಲೆ ಅವ್ರದೇ ಆದಂತ ಪೇಜ್ಗಳಿದೆ, ಖರೀದಿ ಮಾಡಿದ ಪೇಜು ಯಾರು ಕೂಡ ನ್ಯಾಯಕ್ಕಾಗಿ ಮಾಡ್ತೇವೆ ಅಂತವರಲ್ಲ. ಎಲ್ಲರೂ ಪೇಡ್ ಮಾಡಿ, paid comment, paid pages, paid TV channel, paid anchor, ಅವರು ಮಾಡ್ತಾ ಇರುವಂತ ಈ ಸುಳ್ಳು ಸುದ್ದಿ ಅಂದ್ರೆ ಅವ್ರಿಗೊಂಥರ ICU ನಲ್ಲಿ ಇದ್ದಂಥವ್ರಿಗೆ ಒಂದು ಆಕ್ಸಿಜನ್ ಸಿಲಿಂಡರ್ ಇದ್ದಂಗೆ ಈ ಸುಳ್ಳು ಸುದ್ದಿಗಳು. ಹಿಂಗಾಗಿ ಇದನ್ನ ಮಾಡ್ತಾ ಇದ್ದಾರೆ.
ಆದ್ರೆ ಹೋರಾಟಗಾರರ ಅಭಿಪ್ರಾಯ, ಗಿರೀಶ್ ಮಟ್ಟಣ್ಣವರು ಬಂದ ಮೇಲೆ ಈ ಹೋರಾಟ ಒಂದು ಮುಂಚೂಣಿಗೆ ಬಂತು, ಈ ಹೋರಾಟ ಒಂದು ಸರಿಯಾದ ದಾರಿಯಲ್ಲಿದೆ ಅಂತ. ಆದ್ರೆ ಇನ್ನೊಂದು ಬದಿಯಲ್ಲಿ ಬೇರೆ ತರದ ಅಭಿಪ್ರಾಯ ಬಂತು.
ಅಲ್ಲ, ಈಗ ನೋಡಿ, ಅವ್ರಿಗೀಗ ಯಾರು ಕೊಲೆಗಡಕ 420 ಫ್ಯಾಮಿಲಿ ಇದೆ, ಮೀಟರ್ ಬಡ್ಡಿ ದಂಧೆ ಮಾಡಿ ಕೊಲೆ ಅತ್ಯಾಚಾರ ಮಾಡಿದಂತ ಫ್ಯಾಮಿಲಿ ಕುಟುಂಬ ಏನಿದೆ, ಆರೋಪ ಮಾಡೋದಕ್ಕೆ ಏನು ಸಿಗ್ತಾ ಇಲ್ಲ. ಹಿಂಗಾಗಿ ಇಂಥವು ಏನೇನೋ ಒಂದು ಕುತಂತ್ರ ಮಾಡ್ತಾ ಹೋಗ್ತಾ ಇದ್ದಾರೆ. ಆಮೇಲೆ ನಾ ಬಂದ ಮೇಲೆ ಸರಿಯಾಗಿ ಹೋಯ್ತು ಆ ಥರ ಏನಿಲ್ಲ. ನೋಡಿ, ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ನಾಯಕತ್ವದಲ್ಲಿ ಮತ್ತು ಸೌಜನ್ಯ ಶಕ್ತಿ ಅನ್ನುವ ಒಂದು ಪ್ರೇರಣೆಯಿಂದ ಒಂದು ಅದರದೇ ಆದಂಥ ದಿಕ್ಕಿನಲ್ಲಿ ಈ ನ್ಯಾಯಯುತವಾದಂಥ ದಾರಿಯಲ್ಲಿ ಅದು ಹೋಗ್ತಾ ಇದೆ.
ಈಗ ಗಿರೀಶ್ ಮಟ್ಟಣ್ಣವರು ಪೊಲೀಸ್ ಇಲಾಖೆಯಲ್ಲಿ ಇದ್ದವರು, ಇವರು ದಿಢೀರಾಗಿ ಹೋರಾಟಗಾರರಾಗಿದ್ದ ಏಕೆ ಅಂತ?
ಇಲ್ಲಪ್ಪ, ನಾನು ನೋಡಿ ಪೊಲೀಸ್ ಇಲಾಖೆ ಅಂತ ಹೊರಗಡೆ ಬಂದು ನಾನು ಹೋರಾಟಗಾರ ಅಂತ ನಾನು ಟೈಟಲ್ ಹಾಕೊಂಡಿಲ್ಲ ನಾನು. ಈಗ ಅಂತಾರೆ, ನೀವ್ ಅಂತೀರಪ್ಪ ಆಕ್ಟಿವಿಸ್ಟ್ ಅಂತಾರೆ.
ಹೌದು.
ನಾನು ನನ್ನಷ್ಟಕ್ಕೆ ತಿಳ್ಕೊಳ್ಳೋದು ಒಬ್ಬ ಜನ ಸಾಮಾನ್ಯ ಮಾತ್ರ. ನಾನು I am a common man, I am an ordinary man. ಆದ್ರೆ ಯಾವಾಗ ಈ ಸಿಚುವೇಶನ್ ಕೆಲವು ಅನೇಕ ಸಂದರ್ಭದಲ್ಲಿ ನನಗೆ ನನ್ನ ಆತ್ಮಸಾಕ್ಷಿಗೆ ನಾನೇ ಹೇಳ್ಕೋಬೇಕಲ್ವಾ, ನಾನು ಸುಮ್ಮನೆ ಕುತ್ಕೊಳಕ್ ಆಗಲ್ಲ. It is an addiction. ಈಗ ಒಬ್ಬ ಈ ಎಲ್ಲಿ ದೆಹಲಿಯಲ್ಲಿ ಹೋರಾಟ ಆದ್ರೂ ಕೂಡ ನಾನು ಅದ್ರ ಬಗ್ಗೆ ನಾನು ಸ್ಟಡಿ ಮಾಡ್ತಾ ಇರ್ತೀನಿ, ರೈತ ಹೋರಾಟ ಆದ್ರೂ ಕೂಡ. ಅಂದ್ರೆ it is like an addiction.
ಈಗ ಗಿರೀಶ್ ಮಟ್ಟಣ್ಣವರಿಗೆ ನಿದ್ದೆ ಬರೋದಿಲ್ಲ, ರಾತ್ರಿ 1 ಗಂಟೆಗೆ ಲೈವ್ ಬರ್ತಾರೆ, 2 ಗಂಟೆಗೆ ಲೈವ್ ಬರ್ತಾರೆ.
ಹೌದು, ಅದ ಹೇಳಿದ್ನಲ್ಲ, ನಿದ್ದೆ ಬರಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಈ ನಾವು ನಿದ್ದೆ ಕೆಡ್ಸಿದೀವಿ ನಾವು. ಈ ಯಾರು ಇಷ್ಟು ವರ್ಷ 40-50 ವರ್ಷ ಮಂಜುನಾಥ ಸ್ವಾಮಿ ಫೋಟೋ ಇಟ್ಟು ಜನರನ್ನ ಯಾಮಾರ್ಸಿದ್ರಲ್ಲ, ಅವರ ನಿದ್ದೆಯನ್ನ ಗೆಡ್ಸಿದೀವಿ ನಾವು. ಆಮೇಲೆ ನನಗೆ ನಿದ್ದೆ ಯಾವಾಗ ಬೇಕಾದ್ರೂ, ಈಗ ನೋಡಿ ಮಧ್ಯಾಹ್ನ ಆಗಿದೆಯಲ್ಲ, ಈಗ ಕಣ್ಣು ಮುಚ್ಚಿದ್ರು ಈಗಲೂ ನಿದ್ದೆ ಬರ್ತದೆ. ಒಂದು ಇದರಲ್ಲಿ ನಾವು ಆಳವಾಗಿ ತೊಡಗಿಸ್ಕೊಂಡಾಗ ಆ ತರ ಸಹಜ. ಹಗಲು ರಾತ್ರಿ APJ Abdul Kalam ಹೇಳಿದ್ದಾರೆ, ಅದನ್ನ ನಾನು ಈ ನಿಮ್ಮ ಪ್ರಶ್ನೆಗೆ ಅದು ಸೂಕ್ತವಾದಂತ ಉತ್ತರ. ನಂದು inspiration Abdul Kalam, APJ Abdul Kalam. The dream is not the one that comes in you are sleeping. ನೀವು ಮಲಗಿದಾಗ ಕನಸು ಬರ್ತದಲ್ಲ, ಅದು ಕನಸಲ್ಲ. The dream is one that does not allow you to sleep. ನಿಮಗೆ ಮಲ್ಗೋದಕ್ಕೇನೆ ಬಿಡಲ್ಲ, ಅದು ಡ್ರೀಮ್ ಅಂತ. ನಮ್ಮ ಕನಸು ಏನಂತ ಹೇಳಿದ್ರೆ, ಈ ಅತ್ಯಾಚಾರಿ ಕುಟುಂಬ ಸಂಪೂರ್ಣವಾಗಿ ಕಾನೂನಿನ ಪರಿಧಿಯಲ್ಲಿ ಅವರು ಗಲ್ಲು ಶಿಕ್ಷೆ ಅನುಭವಿಸ್ಬೇಕು ಒಂದು. ಆ ನಂತರ ಎರಡನೇದಾಗಿ ಇಡೀ ನಮ್ಮ ರಾಜ್ಯದಲ್ಲಿ ಅತ್ಯಾಚಾರ ಪ್ರಕರಣಗಳು, ಸೆಕ್ಷುವಲ್ ಅಬ್ಯೂಸ್ಮೆಂಟ್ ಸಂಪೂರ್ಣವಾಗಿ ನಿಂತು ಹೋಗ್ಬೇಕು. We are against rape.
ಸೌಜನ್ಯ ಹೋರಾಟ ಅಂತ ಹೇಳಿದ್ರೆ it is a movement against rape.
ನಿಮ್ಗೆ ಅನ್ಸುತ್ತಾ ಈಗ ಏನು ನೀವು ಅತ್ಯಾಚಾರಿಗಳಂತ ಕರೀತಿದ್ದಾರೆ, ಪ್ರಭಾವಿಗಳಿದ್ದಾರೆ, ಅವರನ್ನ ಅಷ್ಟು ಸುಲಭವಾಗಿ ನೀವು ಹೇಳಿದ ರೀತಿಯಲ್ಲಿ ಗಲ್ಲಿಗೆ ಏರಿಸುವಂಥದ್ದು, ಈ ಸರ್ಕಾರಗಳು, ಈ ಸಂಸ್ಥೆಗಳು ಅವರೊಂದಿಗೆ ನಿಲ್ತಾ ಇರೋದು, ಈ ಮಾಧ್ಯಮಗಳು ಅವರೊಂದಿಗೆ ನಿಲ್ತಾ ಇರೋದು, ಇದೆಲ್ಲ ನೋಡ್ತಾ ಇದ್ರೆ ನಿಮ್ಗೆ ಹಾಗನ್ಸುತ್ತೆ, ಈಗ್ಲೂ ಹಾಗನ್ಸ್ತಾ ಇದೆಯಾ ಅಂತ?
ಹ್ಮ್ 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 ಈಗ ಬ್ರಿಟಿಷರು ಆಳ್ವಿಕೆ ನಡೆಸ್ಬೇಕಾದ್ರೂ ಕೂಡ ಇದೇ ಪ್ರಶ್ನೆ ಕ್ರಾಂತಿಕಾರಿಗಳಿಗೆ ಮತ್ತೆ ಮಹಾತ್ಮ ಗಾಂಧೀಜಿ ಅಂತ ಹೋರಾಟಗಾರರಿಗೂ ಇದೇ ಪ್ರಶ್ನೆ ಕೇಳಿದ್ರು. ನಿಮ್ಗೆ ಅನ್ಸುತ್ತಾ ಇಷ್ಟೊಂದು ಸೂರ್ಯನ ಮುಳುಗದಂತಹ ಸಾಮ್ರಾಜ್ಯ ಬ್ರಿಟಿಷ್ ಸಾಮ್ರಾಜ್ಯ ಅವರು ದೇಶ ಬಿಟ್ಟು ಹೊರಗಡೆ ಹೋಗ್ತಾರೆ ಅಂತ ಅನ್ಸುತ್ತಾ ಅಂತ ಕೇಳಿದ್ರು. ಆದ್ರೆ ಜನರು ಒಗ್ಗಟ್ಟಾಗಿ ಜನ ಆಂದೋಲನ ಯಾವಾಗ ಆಗುತ್ತಲ್ಲ ಅವಾಗ ಎಂಥ ದೊಡ್ಡ ದರ್ಪದ ದರ್ಪಾಧಿಕಾರಿ ಇದ್ರು ಕೂಡ ಸದ್ದಾಂ ಹುಸೇನನ್ನ ಈ ಜಗತ್ತು ನೋಡಿದೆ, ಹಿಟ್ಲರನ್ನು ನೋಡಿದೆ, ಎಲ್ಲಾರು ಕೂಡ ಏನಾದ್ರು ಅವರ ದುರಹಂಕಾರದಿಂದ ಪೂರ್ತಿಯಾಗಿ ಅವರನ್ನ ಹೊರಗಡೆ ಅಟ್ಟಿದ್ರು, ಜನನೇ ಹೊರಗಡೆ ಮುಂದೆ ನಿಂತ್ಕೊಂಡು ಅಟ್ಟಿದ್ರು. ಸೊ ಜನಸಾಮಾನ್ಯರು ಒಗ್ಗಟ್ಟಾದಾಗ, ಒಂದು ಸಾಮಾಜಿಕ ಚಳುವಳಿ ಆದಾಗ ಖಂಡಿತ ಈ ತರ ಸಾಧ್ಯತೆಗಳು, ಈ ತರ ಒಂದು ಯಶಸ್ಸು ಸಿಕ್ಕೇ ಸಿಗುತ್ತೆ.
ಈ SIT ಅವರು ಡ್ರಿಲ್ಲು ಗ್ರಿಲ್ಲು ಎಲ್ಲ ಹೋರಾಟಗಾರರ ಮೇಲೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
SITಗೆ SIT ನೋಡಿದ್ರೆ ಭಯ ಪಡ್ಲಿಕ್ಕೆ ಶುರು ಮಾಡಿದ್ದಾರೆ ಹೋರಾಟಗಾರರು.
ಹ್ಮ್ ಹ್ಮ್
SIT ಆ ರೀತಿಯ ಒತ್ತಡವನ್ನ, ಏನು SIT ಅವರು ನಿಮ್ಮ ಮೇಲೆ ಬೇರೆ ಬೇರೆ ರೀತಿಯ ನೋಟಿಸ್ ಕೊಡುವಂಥದ್ದು, ಬೇರೆ ಬೇರೆ ಪ್ರಕ್ರಿಯೆ ನಡೆಸುವಂಥದ್ದು ಎಲ್ಲ ನಿಮ್ಮ ಮೇಲೆ ಆಗ್ತಾ ಇದೆ.
ಹ್ಮ್ ನೋಡಿ, SIT ಅದರ ಪಾಡಿಗೆ ಅದು ಒಳ್ಳೆ ತನಿಖೆನೆ ಮಾಡ್ತಾ ಇದೆ. SIT ಅಂದ್ರೆ ಏನು? ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಹೌದಾ? ಸ್ಪೆಷಲ್ ಅಂದ್ರೆ ಏನಾದ್ರೂ ಒಂದು ಸ್ಪೆಷಲ್ ಇರ್ಬೇಕಲ್ಲ. ಇನ್ವೆಸ್ಟಿಗೇಷನ್ ಅಲ್ಲೇ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್, ಅದ್ರಲ್ಲಿ ಸ್ಪೆಷಲ್ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಅಂತ ಯಾಕೆ ಹೇಳ್ತಾರೆ? ಬೆಳ್ತಂಗಡಿ ಸ್ಟೇಷನ್ ಅದು ಇನ್ವೆಸ್ಟಿಗೇಷನ್ ಆಗುತ್ತೆ ಅದು, ಅಲ್ವಾ? ಬರೋದು ಯಾರು ದೂರ್ ಕೊಟ್ಟಿರ್ತಾರೆ ಅವ್ರನ್ನೇ ಆರೋಪಿ ಮಾಡ್ಬಿಡೋದು. ಏ ನೀನು ಯಾಕೆ ಪೂಜ್ಯರ ವಿರುದ್ಧ ಬೈದೆ, ನೀನ್ ಹಂಗ್ ಬೈಬಾರ್ದು, ನೀನ್ ದೇವಸ್ಥಾನ ವಿರುದ್ಧ ಬೈದೆ ಅಂತೇಳಿ ಅವನ ಮೇಲೆ ಏನೋ ಒಂದು ಕೇಸ್ ಮಾಡಿದಂತ ನೂರಾರು ಉದಾಹರಣೆ ಇದೆ. ಪದ್ಮಲತಾ ಕೇಸು, ವೇದವಲ್ಲಿ ಕೇಸು, ಯಾರು ದೂರ್ ಕೊಟ್ಟಾರೆ ಅವ್ರನ್ನೇ ಹಾಕಿದ್ದಾರೆ. ಅದು ಇನ್ವೆಸ್ಟಿಗೇಷನ್, ಬೆಳ್ತಂಗಡಿ ಇನ್ವೆಸ್ಟಿಗೇಷನ್. ಇದು ಸ್ಪೆಷಲ್ ಅಲ್ಲ. ಇದು ಸ್ಪೆಷಲ್ ಅಂದ್ರೆ ಏನಾದ್ರು ಸ್ಪೆಷಲ್ ಮಾಡ್ಬೇಕಲ್ಲ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ಲ. ಹಿಂಗಾಗಿ ಅವರು ಅವ್ರದೇ ಆದಂತ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅದು ಯಾಕೆ ಎಲ್ಲರಿಗೂ ಒಂದು ಗೊಂದಲ ಆಗಿದೆ, ನಾನು ಕ್ಲಿಯರಿಫೈ ಮಾಡ್ತೇನೆ, ನನಗೆ ಅರ್ಥ ಆಯ್ತು ನೀವು ಯಾಕೆ ಕೇಳಿದ್ರಿ ಅಂತ ಹೇಳಿ. ಎಲ್ಲರಿಗೂ ಅನಿಸ್ತದೆ ಏನಪ್ಪಾ ಹೋರಾಟಗಾರನ ಮೇಲೆ ಮಾಡ್ಬೇಕು ಯಾಕೆ? ನಾವು ಹೋರಾಟ ಮಾಡ್ತೀವಿ ಅಂದ್ಕೊಳ್ಳೆ ನಮ್ಮನ್ನ ಸಾಚ ಅಂತ ನಾವು ಸರ್ಟಿಫಿಕೇಟ್ ಕೊಡೋಕ್ಕಾಗತ್ತಾ? ಆಗಲ್ಲ ತಾನೇ. ಸೊ ಫಸ್ಟ್ ನಮ್ದು ಇನ್ವೆಸ್ಟಿಗೇಷನ್ ಆಗ್ಲಿ ಅಂತ ನಾವು ಬಯಸಿದ್ದು ಮಾಡ್ತಾ ಇದ್ದಾರೆ. 10 ನೋಟಿಸ್ ಕೊಟ್ಟಿದ್ದಾರೆ ನನಗೆ, ಪ್ರತಿದಿನ ಹೋಗಿದ್ದೀನಿ. ಜಯಂತರು ಬಂದಿದ್ದಾರೆ, ಆಮೇಲೆ ಎಲ್ಲಾ ಯೂಟ್ಯೂಬರ್ಗಳು ಬಂದಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಸ್ವಯಂ ಪ್ರೇರಿತವಾಗಿ ಹೋಗಿ ಬಂದಿದ್ದಾರೆ. ಇಲ್ಲಿ ನಾವು ನೋಡಿ, ಅದು ಇವ್ರು ಒಳ್ಳೆಯವರು ಇವ್ರು ಕೆಟ್ಟವರು ಅಂತ ಹೋಗಲ್ಲ, ಭಾವನಾತ್ಮಕವಾಗಿ ಅವ್ರು ಹೋಗಲ್ಲ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಯಾರು ಸರಿ ತಪ್ಪು ಎಲ್ಲಿ ಏನು ತಪ್ಪಿದೆ ಅದನ್ನ ಹಿಡ್ಕೊಂಡು ಹೋಗ್ತಾರೆ.
ಅದು ಮಾಡ್ತಾ ಇದ್ದಾರೆ, ನಮ್ದು ತನಿಖೆ ಮಾಡ್ತಾ ಇದ್ದಾರೆ, ಮಾಡ್ಲಿ ಅಂತ ಬಿಟ್ಟಿದೀವಲ್ಲ. ಈಗ ನೋಡಿ, ನಿನ್ನೆ ನಮ್ಮ ಮನೆಯವ್ರದ್ದು ಇದನ್ನಿತ್ತು ಇನ್ವೆಸ್ಟಿಗೇಷನ್, ಇದನ್ನ ನೋಟಿಸ್ ಕೊಟ್ಟಿದ್ರು. ಅಂದ್ರೆ ಹಣದ ವಹಿವಾಟು ಆಗಿದೆ ಅಂತ ಹೇಳಿ ಇದೇ ನೀವು ಹೇಳಿದ್ರಲ್ಲ ಟಿವಿ ಚಾನೆಲ್ ನಲ್ಲಿ ಬರ್ತಾ ಇದೆ ಅಂತೆ. ಆ ಟಿವಿ ಚಾನೆಲ್ ಹೇಳ್ತಾ ಇದ್ರು ಗಿರೀಶ್ ಮಟ್ಟಣ್ಣವರ್ ಹೆಂಡತಿ ಕಡೆಯಿಂದ ವಹಿವಾಟು ಹೌದು. ನಿನ್ನೆ ಎಷ್ಟು 4 ಕೋಟಿ 10,50,000 ರೂಪಾಯಿ ವಹಿವಾಟಾಗಿದೆ ಚೆನ್ನೈ ತೋರಿಸಿದ್ರು ನಿನ್ನೆ 4 ಕೋಟಿ, ಬ್ರಾಕೆಟ್ ನಲ್ಲಿ 4,000 ಅಂತ ಹಾಕೊಳ್ಳಿ ಅದನ್ನ, 150 ರೂಪಾಯಿ, 50 ರೂಪಾಯಿ ಯಾಕೆ ಹಾಕಿದ್ದು ಅಂತ ಹೇಳಿದ್ರೆ ಅವನು ಬಸ್ ಚಾರ್ಜಿಗೆ ಅಂತ.
4,150 ರೂಪಾಯಿ ಯಾಕೆ ಹಾಕಿದ್ರಿ ಅದನ್ನ?
ಈಗ ನನಗೆ ಕೇಳ್ತಿದ್ದ ಅವನು, ನಂದು ಇದು ಅವನು ಸರಿ ಆಪರೇಟ್ ಆಗಲ್ಲ, ಅದಕ್ಕೆ ನಾ ಹಾಕು. ಇವನು ಯಾರು ಅಂತ ನಮ್ಮ ಮನೆಯವ್ರಿಗೂ ಕೂಡ ಗೊತ್ತಿಲ್ಲ ಅದು. ಈಗ ನಂಬರ್ ಕಳಿಸ್ತೇನೆ ನಮ್ಮ ಮನೆಗೆ, ಮನೆಯವ್ರಿಗೆ ಈ ನಂಬರಿಗೆ ಹಾಕು ಅಂತ ಹೇಳಿ ಒಂದ್ಸರಿ 500 ಹಾಕಿದ್ದಾರೆ, 200, ಇನ್ನೊಂದ್ಸರಿ 500, ಹಿಂಗೆಲ್ಲ ಸೇರಿ ಒಂದು 2 ವರ್ಷದಲ್ಲಿ
2 ವರ್ಷದಲ್ಲಿ 4,150 ರೂಪಾಯಿ ಆಗಿದೆ.
ಆಗಿದೆ.
ಓಕೆ, ನೀವೊಂದು ತಮಾಷೆಗಾಗಿ ಕೋಟಿ ರೂಪಾಯಿ ಲೆಕ್ಕದಲ್ಲಿ ಹೇಳ್ತಾ ಇದ್ದೀರಾ.
ಅಲ್ಲ, ಇವ್ರು ಹಂಗೆ ಹೇಳ್ಬೇಕಲ್ಲ, ಇವರು ಕೋಟಿ ಈಗ ಫಾರಿನ್ ಫಂಡ್ ಅಂದ್ರೆ ಸರ್ 500-1000 ರೂಪಾಯಿ ಬಂದಿರ್ತದ, ಕೋಟಿ ಲೆಕ್ಕದಲ್ಲೇ ಬಂದಿರ್ತದ. ಇವ್ರು ಹೇಳಿದ್ ಫಾರಿನ್ ಫಂಡ್, ಫಾರಿನ್ ಫಂಡ್ 500 ರೂಪಾಯಿ ಹಾಕ್ತಾರ, 1000 ರೂಪಾಯಿ ಹಾಕ್ತಾರ ಯಾರಾದ್ರು?
ಆದ್ರೆ ಒಂದು ಕೇಳಲೇಬೇಕು, ನೀವು ಪೊಲೀಸ್ ಇಲಾಖೆಯಲ್ಲಿ ಇದ್ದಂಥವ್ರು, ನೀವು SI ಆಗಿ ಕಾರ್ಯನಿರ್ವಹಿಸಿದಂಥವ್ರು, ಸಾಕಷ್ಟು ಪೊಲೀಸ್ ಇಲಾಖೆ ಬಗ್ಗೆ ಅನುಭವ ಇದೆ.
ಹ್ಮ್ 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 ಹ್ಮ್
ಈಗ ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ಒಂದು ರೀತಿಯ ಜನಸ್ನೇಹದ ವಾತಾವರಣ ಸೃಷ್ಟಿ ಆಗ್ಲಿಕ್ಕೆ ಶುರುವಾಗಿದೆ, ಅಂದ್ರೆ ಎಲ್ಲ ಬದಲಾವಣೆ ಬಂದಿದೆ ಪೊಲೀಸ್ ಇಲಾಖೆಯಲ್ಲಿ ಸಂಪೂರ್ಣ.
ಹೌದು ಹೌದು, ಬಂದಿದೆ.
ಆದ್ರೆ SITಯಲ್ಲಿ ಮುಂಚೆ ಲೋಕಲ್ ಪೊಲೀಸ್ ಸ್ಟೇಷನ್, ಹಳೆಯ ಪೊಲೀಸ್ ಸ್ಟೇಷನ್ ಕಾಲದ ಒಂದು ಸಾಕ್ಷಿ ಬಂದವರಿಗೆ ಎದುರು, ಈಗ ಸಾಕ್ಷಿ ದೂರುದಾರರು ಹೇಳಿದ್ದ ಕಾರಣದಿಂದ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ.
ಹ್ಮ್ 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 ಹೌದು ಹೌದು ಹೌದು.
ಸಾಕ್ಷಿ ಬಂದು ಒಡನಾಡಿಯವರು ಯಾವುದು ಸಾಕ್ಷಿ ಕಳಿಸಿದ ಅವರಿಗೇನೋ ಭಯಪಡಿಸಿ ಎದುರಿಸಿದಂಥದ್ದು, ಈ ಘಟನೆ ನೋಡಿದಾಗ ಒಂದು ಲೋಕಲ್ ಪೊಲೀಸ್ ಸ್ಟೇಷನ್ ರೀತಿಯಲ್ಲಿ ವರ್ತನೆ ಮಾಡೋ ಕಾರಣ ಏನು SIT ಅಂತ?
ಹ್ಮ್ ಹ್ಮ್. ಅಲ್ಲ, ಈಗ ನೋಡಿ, ನಾನು ನೇರ ನೇರ ಆರೋಪ ಮಾಡಕ್ ಆಗೋದಿಲ್ಲ, ಆದ್ರೂ ಕೂಡ ಆ ದೂರುದಾರ ಜೊತೆಗೆ ಆ ತರ ನಡ್ಕೋಬಾರ್ದು. ಯಾಕಂತ ಹೇಳಿದ್ರೆ ಅದರಲ್ಲಿ ಮಹಿಳೆಯರು, ಅವರು ದೂರು ಕೊಡ್ಲೇಬೇಕಂತ ಏನಿಲ್ಲ. ಯಾರಾದ್ರೂ ಬಲವಂತ ಮಾಡಿದ್ರ?
ಇಲ್ಲ, ಯಾರ್ದು ಬಲವಂತ
ಯಾರು ಬಲವಂತ ಮಾಡಿಲ್ಲ. ಆದ್ರೆ ಅವ್ರಿಗೆ ಏನೋ ಒಂದು ಕನ್ಸರ್ನ್, ಸಾಮಾಜಿಕ ಕನ್ಸರ್ನ್ ಇಂದ ಬಂದಿರ್ತಾರೆ. ನನಗನ್ಸಿದ ಮಟ್ಟಿಗೆ ಅವರಿಗೆ ಭಯ ಪಡಿಸೋಕ್ಕಿಂತ ಕೌನ್ಸೆಲಿಂಗ್ ವ್ಯವಸ್ಥೆ ಮಾಡ್ಬೇಕಲ್ಲಿ, ಕೌನ್ಸೆಲಿಂಗ್ ಮಾಡ್ಬೇಕು. ಅಕಸ್ಮಾತ್ ಭಯ ಪಡ್ಕೊಂಡು, ಪೊಲೀಸರಂದ್ರೆ ಭಯ ಪಡ್ತಾರೆ, ಪೊಲೀಸರಂದ್ರೆ ಯಾರಾದ್ರೂ ಭಯ ಪಟ್ಟೆ ಪಡ್ತಾರೆ.
ಹೌದು, ಖಂಡಿತವಾಗಿ
ಅದರಲ್ಲಿ SIT ಅಂದ್ರೆ ಭಯ ಇನ್ನೂ ಜಾಸ್ತಿ ಇರ್ತದೆ.
ಜಾಸ್ತಿ.
ಅಂತವ್ರಿಗೆ ಕರೆಸಿ ಕೌನ್ಸಿಲಿಂಗ್ ಮಾಡಿ ಕೂಡಿಸಿ ಒಳ್ಳೆ ಅವರಿಗೆ ಚೆನ್ನಾಗಿ ಇದನ್ನ ಮಾಡಿ ಹೇಳಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಇದನ್ನಾಗುತ್ತೆ, ಉತ್ತೇಜನ ಬರ್ತದೆ ಹೇಳೋದಕ್ಕೆ.
SITಯಲ್ಲಿ ನಿಮ್ದು ಎಷ್ಟು ದಿವಸ ತನಿಖೆ ಆಯ್ತು? ತನಿಖೆನ ಏನು ಅದು ಏನಾಯ್ತು?
ಆಲ್ಮೋಸ್ಟ್ ಒಂದು 10 days enquiry ಆಯ್ತು, ತನಿಖೆ ಅಲ್ಲ, ಎನ್ಕ್ವೈರಿ ಆಯ್ತು.
ಎನ್ಕ್ವೈರಿ ಆಯ್ತು, ಅದಕ್ಕೆ ಕೇಳಿದ್ವಿ ಏನು.
ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಯಾವುದೇ ಕಂಪ್ಲೇಂಟ್ ಇಲ್ಲ.
ಹಾ,
ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ, ನೇರವಾಗಿ ನೋಡಿಲ್ಲ, ಬಟ್ ಆರೋಪ ಮಾಡ್ತಾ ಇದ್ದಾರೆ. ಆ ತರ ಆರೋಪ ಮಾಡಿದ್ ನಿಜವೇ ಆಗಿದ್ರೆ ಆ ತರ ನಡ್ಕೋಬಾರ್ದು. ಬಟ್ ಅಂದ್ರೆ ನೋಡಿ, ಇಲ್ಲಿ ಒಳ್ಳೆಯವರು ಕೆಟ್ಟವರು ಅಂತ ಬರಲ್ಲ ಸರ್. ಇಲ್ಲಿ they are professional, very professional. ಅವ್ರೇನ್ ಬೀಗರು ನೆಂಟರು ಅಥವಾ ಮದುವೆ ಕರೆದಿಲ್ಲ, ನಾನು ಚೆನ್ನಾಗಿ ನೋಡ್ಕೊಂಡ್ರು ಸರಿಯಾಗಿ ನೋಡ್ಕೊಳ್ಳಿಲ್ಲ ಅನ್ನಕ. ನಮ್ದು ಏನು ದಾಖಲೆಗಳಿದೆ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಆನಂತರ ಷಡ್ಯಂತ್ರ ಏನಾದ್ರು ಇದೆಯಾ, ಫಂಡ್ಸ್ ಏನಾದ್ರು ಬಂದಿದ್ಯಾ, ಏನಾದ್ರು ಬ್ಯಾಡ್ ಇಂಟೆನ್ಷನ್ ಇದೆಯಾ, ಏನಾದ್ರು ಕೆಟ್ಟ ಮೋಟಿವ್ ಇದೆಯಾ ದೇವಸ್ಥಾನದ ವಿರುದ್ಧ, ಎಲ್ಲಾನು ಕೂಡ ನೋಡಿದ್ದಾರೆ. 10 years ಇಂದ ನನಗನ್ಸಿದ ಮಟ್ಟಿಗೆ ಮೇ ಬಿ ಬೈ 10 years ತನಕ ನೋಡಿದ್ದಾರೆ. ಬಟ್ ಬಿಹೇವಿಂಗ್ ತುಂಬಾ ಪೊಲೈಟ್ ಆಗಿ ಬಿಹೇವ್ ಮಾಡಿದ್ದಾರೆ ನಮ್ಮ ಜೊತೆಗೆ.
ಮಾಡಿ.
ಪೊಲೈಟಾಗಿ ಮಾಡಿದ್ದಾರೆ. ವಿನಾಕಾರಣ ನಾವು ಆರೋಪ ಮಾಡೋಕ್ಕಾಗಲ್ಲ, ಪೊಲೈಟಾಗಿ ಮಾಡಿದ್ದಾರೆ.
ಓಕೆ, ಒಳ್ಳೆ ವಿಚಾರ. ನಿಮ್ಮಿಂದ ಒಂದು ಒಳ್ಳೆ ಮಾತು ಬಂತು, ನಮಗೂ ಸಂತೋಷ ಕೊಡುವಂಥದ್ದು, ಅದನ್ನೇ ಬಯಸ್ತೀವಿ.
ಹ್ಮ್ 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 ಹ್ಮ್
ಈಗ ಜನಸಾಮಾನ್ಯರು ಸಹ ಅದನ್ನೇ ಬಯಸ್ತಾರೆ SIT ಇಂದ.
ಹ್ಮ್
ಈ ತರದ ಎಲ್ಲ ವ್ಯಕ್ತಿಗಳ ಹತ್ರ ಈ ತರ ನಡ್ಕೊಳ್ಳಿ, ಅವ್ರು ತನಿಖೆಯನ್ನು ಮಾಡಲಿ, ಅವರ ಒಂದು ಇದು ಸಹ ಒಂದು ಕರೆಕ್ಟ್ ಆಗಿರ್ಲಿ ಅನ್ನೋದು ಒಂದು ಭಾವನೆ ಅಷ್ಟೇ.
ಹ್ಮ್ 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 ಹಾಂ ಸರ್.
ಈಗ ಮುಂದಿನ ಪ್ರಶ್ನೆಗೆ ಹೋಗುವ. ನಾನು ನೇರನೇ ಕೇಳ್ತಾ ಇದ್ದೀನಿ ನಿಮ್ಮ ಹತ್ರ, ಆಗ್ಲಿಂದ ನೇರ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ. ಈ ಗಿರೀಶ್ ಮಟ್ಟಣ್ಣವರು, ಮಹೇಶ್ ಶೆಟ್ಟಿ ತಿಮರೋಡಿ, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅಪಾಯದಲ್ಲಿದ್ದಾರೆ, ಅವರು ಬಹಳ ಆತಂಕದಲ್ಲಿದ್ದಾರೆ, ಅವರಿಗೆ ಬಹಳ ಏನು SIT ಈಗ ಈ SIT ಇಂದ ಇದರಿಂದ ಆಗ್ತಾ ಇರೋದು ನೋಡಿ ಗಡಿಪಾರಾಯ್ತು, ಮತ್ತೆ ಇನ್ನೊಂದೇನೋ ಈಗ ಏನು ಯಾರ್ಗನ್ ಇಟ್ಟಿದ್ದಕ್ಕೆ, ಮತ್ತೆ ಕೃಷಿ ಉತ್ಪನ್ನಗಳು ಮನೇಲಿ ಇದ್ದಿದ್ದಕ್ಕೆ ಅದಕ್ಕೆ ಆರ್ಮ್ಸ್ ಆಕ್ಟ್ ಅಲ್ಲಿ ಅವ್ರ ಮೇಲೆ ಪ್ರಕರಣ ದಾಖಲಾಯಿತು.
ಹ್ಮ್ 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 ಹ್ಮ್
ಇನ್ನೇನೇನ್ ಆಗ್ತದೆ, ಏನು ಇವರು ಏನಾಗ್ತಾ ಇದೆ ಇಲ್ಲಿ ಅಂತ
ಏನಂತ ಹೇಳಿದ್ರೆ, ಒಂದು ಷಡ್ಯಂತ್ರ, ಯಾರು ಷಡ್ಯಂತ್ರದ 108 ಸಾರಿ ಜಪ ಮಾಡುವಂತ ಜಪಮಾಲೆ ಮಾಡ್ತಾ ಇದ್ದಾರೆ, ನಕಲಿ ದೇವಮಾನವ ಜಪಮಾಲೆ ಇಟ್ಕೊಂಡು ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳಿ 108 ಜಪಮಾಲೆ ಮಾಡುವಂತ ಯಾರೋ ಮಾಟ ಮಂತ್ರ ಮಾಡೋರು, ವಾಮಾಚಾರ ಮಾಡೋರು ಹೇಳಿದ್ರಂತವ್ರಿಗೆ, ವಾಮಾಚಾರ ಮಾಡೋರು ಷಡ್ಯಂತ್ರ. ಅವರ ಷಡ್ಯಂತ್ರ ಏನು ಅಂತ ಹೇಳಿದ್ರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ವಿಪರೀತವಾದಂತಹ ಒಂದು ಪ್ರೆಷರ್ ಬಿಲ್ಡಪ್ ಮಾಡಬೇಕು. ತಾವು ಹೇಳ್ದಂಗೆ ಆರ್ಮ್ಸ್ ಆಕ್ಟ್ ಅಲ್ಲಿ ಅವ್ರೇನು AK-47 ಸಿಕ್ತಾ, SLR ಸಿಕ್ತಾ, ಸ್ಟೇನ್ ಗನ್ ಸಿಕ್ತಾ, ಏನ್ ಶೆಲ್ ಬಾಂಬ್ ಏನಾರು ಸಿಕ್ತಾ, ಏನ್ ಸಿಕ್ಕಿದೆ ಸರ್ ಅಲ್ಲಿ?
ಯಾರ್ಗನ್ ಯಾರ್ಗನ್ ಇದೆ?
ಅದು ನನ್ನ ಮನೆಯಲ್ಲಿ ಒಂದು 10 ಸಿಗ್ತಾವ, 10 ಕತ್ತಿ ಇದೆ ತೋಟದಲ್ಲಿ. ನಾನು ಹೋದ್ರೆ, ತೋಟಕ್ಕೆ ಹೋದ್ರೆ, ಶೃಂಗೇರಿಗೆ ಹೋದ್ರೆ ಕತ್ತಿ ಇಟ್ಕೊಂಡೇ ಹೋಗ್ತೇನೆ. ಯಾಕಂತ ಹೇಳಿದ್ರೆ ಈ ಬಳ್ಳಿ ಹೂ ಇದು ನಾವು ಕಸ ಎಲ್ಲ ಕೀಳಕ್ ಹೋಗ್ತೇನೆ, ಅದು ಒಂದು. ಆಮೇಲೆ ಏರ್ಗನ್ ಮಂಗನ ಹೊಡೆಯುವಂತ ಕೋವಿ ನನ್ನ ಇದ್ರಲ್ಲಿನೂ ಇದೆ. ಅವು ಅಟೋಮ್ ಬಾಂಬ್ ಹಾಕಿ ನಾವು ಹಾರಿಸ್ತೀವಿ ಅದನ್ನ. ಇನ್ನು ಬೇರೆ ಏನೋ ಸ್ವಲ್ಪ ರೂಲ್ಸ್ ಚೇಂಜ್ ಆಗಿದೆ ಅಂತೆ. ಅದನ್ನ ಇವರು ವಿಪರೀತ ದೊಡ್ಡದಾಗಿ ಯಾಕೆ ಮಾಡಿದಾರೆ ಅಂತ ಹೇಳಿದ್ರೆ, ಅದ್ರ ಹಿಂದಿನ ಉದ್ದೇಶ ಏನು ಅಂತ ಹೇಳಿದ್ರೆ, ಮಾಧ್ಯಮದ ಗಮನವನ್ನ ಹಿಂಗೆ ಆ ನಕಲಿ ದೇವಮಾನವನ ಕಡೆ ಇರುವಂತ ಕ್ಯಾಮರಾವನ್ನ ಹಿಂಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಕಡೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಕಡೆ ಮಾಧ್ಯಮದ ಗಮನ ಸೆಳಿಬೇಕು. ಸೆಳಿಬೇಕಂದ್ರೆ ಏನ್ ಮಾಡ್ಬೇಕು? ಅವ್ರ ಮೇಲೆ ಏನಾರ ಒಂದು ಕೇಸ್ ಹಾಕ್ಬೇಕಾ? ಏನು ಸಿಗ್ಲಿಲ್ಲ. ಮಂಗನ ಹೊಡೆಯುವಂತಹ, ಮಂಗನ ಕಾಯಿಲೆ ಇರೋರು ಮಂಗನಿಗೆ ಹೊಡೆಯುವಂತ ಒಂದು ಇದನ್ನ ಮಾಡಿದ್ರು, ಮಂಗನ ಬುದ್ಧಿ ಇರೋರು ಅದನ್ನೇ ಪ್ರಸಾರ ಮಾಡಿದ್ರು.
ಇದರಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಜನಪ್ರಿಯತೆಯನ್ನು ಕಡಿಮೆ ಮಾಡುವಂತ ಹುನ್ನಾರ.
ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು. ಇಡೀ ಕರ್ನಾಟಕದ ಪ್ರತಿಯೊಬ್ಬರ ಹೃದಯದಲ್ಲಿ, ವಿದೇಶದಲ್ಲಿನೂ ಕೂಡ ಇರತಕ್ಕಂತ ಕನ್ನಡಿಗರ ಹೃದಯದಲ್ಲಿ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಅವರಿದ್ದಾರೆ. ಅದು ಕಡಿಮೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಅವ್ರು ಪ್ರಾಮಾಣಿಕವಾಗಿ ಕಳ್ಕೊಳ್ಳೋದು, ನಾವು ಅವ್ರು ಹೋರಾಟಗಾರ ಕಳ್ಕೊಳ್ಳೋಂಥದ್ದು ಏನಿಲ್ಲ. ನೀವು ಹೇಳಿದ್ರಲ್ಲ ಆತಂಕ ಆಗಿದೆ, ಆತಂಕ ಅನ್ನಕ್ಕೆ ನಾವು ಕಳ್ಕೊಳ್ಳೋಂಥದ್ದು ಏನಿದೆ ಸರ್? ಇದರಲ್ಲಿ ಹೋರಾಟ ಮಾಡ್ತಾ ಇದೀವಿ.
ಇನ್ನೊಂದ್ ಕಡೆಯಲ್ಲಿ ಗಿರೀಶ್ ಮಟ್ಟಣ್ಣವರು ಸುಳ್ಳು ಹೇಳ್ತಾರೆ ಅನ್ನುವಂಥ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಹೌದಾ, ನೀವು ಸುಳ್ಳು ಹೇಳ್ತೀರಾ?
ಹ್ಮ್ ಹ್ಮ್ ಏನು ಸುಳ್ಳು, ಏನು ಯಾವ ಸುಳ್ಳು ಅಂತ ಬೇಕಲ್ಲ. ನಾನು ಸತ್ಯ ಹರಿಶ್ಚಂದ್ರನ್ ಬೋರ್ಡ್ ಅಂತ ಹಾಕೊಂಡಿಲ್ಲ ನಾನು. ಯಾವ ಸುಳ್ಳು,
ಅದೇ ಹೇಳ್ತಾರೆ, ನೀವು ಕೆಲವೊಂದು ವಿಚಾರವನ್ನ ಸುಳ್ಳು ಹೇಳಿದ್ದೀರಾ, ಸುಳ್ಳು ಹೇಳಿದ್ದಾರ ಅಂತ ಬೇರೆ ಬೇರೆ ವಿಚಾರಗಳಿಗೆ ಮಾಧ್ಯಮಗಳು ಹೇಳ್ತಾ ಇವೆ.
ಯಾವ ವಿಚಾರ ಸರ್? ಈಗ ನಾನು ಸತ್ಯ ಹರಿಶ್ಚಂದ್ರ ಅಂತ ಬೋರ್ಡ್ ಅಂತ್ರಿ ನನಗೆ ಏನೋ ನನಗೆ ಪ್ರಶಸ್ತಿ ಅಂತ ಸಿಕ್ಕಿಲ್ಲ.
ಇಲ್ಲ ಇಲ್ಲ,
ಬಟ್ ಸುಳ್ಳು ಅಂದ್ರೆ ಯಾವ್ದಂತ ಬೇಕಲ್ಲ,
ಪರ್ಟಿಕ್ಯುಲರ್ ಆಗಿ ಇಂಥದ್ದು ಹೇಳ್ಬೇಕು ಅವ್ರು ಸುಳ್ಳು.
ಹೇಳ್ಬೇಕು.
ಹೌದು,
ಸುಳ್ಳು ಹೇಳ್ತಾರೆ ಸುಳ್ಳು ಹೇಳ್ತಾರೆ ಅಂತ ಕೇಳ್ರಿ, ಯಾವ್ದು ಸುಳ್ಳು ಅಂತ ಹೇಳಿ.
ಈ ಹೋರಾಟದ ವಿಷಯದಲ್ಲಿ ನೀವು ಯಾವುದೇ ಸುಳ್ಳನ್ನು ಹೇಳಿ.
ನಾನು ಪ್ರತಿಯೊಂದನ್ನು ಕೂಡ ಪಾರದರ್ಶಕತೆಯಿಂದ ಇರ್ತೇನೆ ನಾನು. ಹೌದಾ?
ಅದಕ್ಕೆ ನೇರವಾದ ಪ್ರಶ್ನೆ, ಅದಕ್ಕೆ ನೀವು ಸತ್ಯ ಹೇಳ್ತಾ ಇರೋದ್ರಿಂದ ನಿಮ್ಮ ಹತ್ರ ನೇರ ಪ್ರಶ್ನೆಯನ್ನ ಕೇಳ್ತಾ ಇರುವಂಥದ್ದು.
ಹಾ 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 ನಾನು ಪಾರದರ್ಶಕವಾಗಿ ಏನು ಹೋರಾಟದಲ್ಲಿ ನಡೀತಾ ಇದೆ, ಏನು ಘಟನೆಗಳು ಆಗ್ತಾ ಇದೆ,
ಅಲ್ಲ, ಈ ರೀತಿಯೆಲ್ಲ ಆರೋಪ ಮಾಡಿ ನಿಮ್ಮನ್ನ ಕುಗ್ಗಿಸಿ ಅಥವಾ ಈ ಹೋರಾಟದಿಂದ ಹಿಂದೆ ಹಟ್ಟುವಂತ
ಬಹಳ ಪ್ರಯತ್ನ ಮಾಡಿದ್ದಾರೆ, ಬಹಳ ಪ್ರಯತ್ನ ಮಾಡಿದ್ದಾರೆ. ಈಗ ಏನಂತಂದ್ರು, ಗಿರೀಶ್ ಮಟ್ಟಣ್ಣವ್ರನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಹೊರಗಡೆ ಹಾಕಿದ್ರು ಅಂತ ಹೇಳಿದ್ರು. ಸುಳ್ಳು ಹೇಳಿದ್ಯಾರು ಹಂಗಿದ್ರೆ ಇದರಲ್ಲಿ? ನಮಗೆ ರಾತ್ರಿ 11, 12, ಒಂದೊಂದ್ಸರಿ 1 ಗಂಟೆ ಆಗ್ತಿತ್ತು SIT ತನಿಖೆ ಮುಗಿಬೇಕಾದ್ರೆ. ರಾತ್ರಿ ಹೊತ್ತು ಬಂದು ಅವ್ರನ್ನ ಎಬ್ಬಿಸಿ ಪಾಪ ಅವರು ಅನ್ನಪೂರ್ಣೇಶ್ವರಿ ಕೈ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಶ್ರೀಮತಿ ಸರೋಜಕ್ಕ ಇದ್ದಾಳಲ್ಲ, ಅನ್ನಪೂರ್ಣೇಶ್ವರಿ ಇದ್ದಂಗೆ. ನಾವು 1 ಗಂಟೆಗೆ ಹೋದ್ರು ಕೂಡ ಬಿಸಿ ಬಿಸಿ ಅಡಿಗೆ ಮಾಡಿ ಹಾಕ್ತಾರೆ.
ಖಂಡಿತ.
ನನಗೇನು ಅಷ್ಟೊತ್ತಿಗೆ ಹೋಗಿ ಅವ್ರನ್ನ ಯಾಕೆ ಡಿಸ್ಟರ್ಬ್ ಮಾಡುದು ಅಂತೇಳಿ ಎನ್ಕ್ವೈರಿ ಮುಗಿಯುವವರೆಗೆ ನಾನು ಇಲ್ಲಿ ಪಾಂಗ್ಳದಲ್ಲಿ ನಮ್ಮ ವಿಠಲ್ ಗೌಡ್ರ ಮನೆಯಲ್ಲಿ ಆನಂದ ದೇವಸ್ಥಾನ ಇದೆ, ಸೌಜನ್ಯಳ ಪ್ರತಿಮೆ ಇದೆ. ನನಗೊಂದು ಒಳ್ಳೆ ಆಶ್ರಯ ಸಿಕ್ಕಂಗಾಗತ್ತೆ. ನನಗೆ ಪ್ರತಿದಿನ ಸೌಜನ್ಯ ಇದನ್ನ ನೋಡಿದ್ರೆ ಒಂಥರ ಏನೋ ಮನೋಬಲ ಜಾಸ್ತಿ ಆಗ್ತದೆ. ದೀಪ ಬೆಳಗ್ಗೆ ಎದ್ದ ತಕ್ಷಣ ದೀಪ ಹಚ್ಚು, ಹಿಂಗಾಗಿ ಬಂದಿದ್ದು, ನಾನೇ ಬಂದಿದ್ದು. ಅವ್ರು ಬೇಜಾರಾದ್ರು ನೀವ್ ಯಾಕೆ ಹೋದ್ರಿ ಅಲ್ಲಿ, ಇಲ್ಲಿ ಯಾಕೆ ಇರ್ಬೇಕು?
ಇಲ್ಲಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ ನಿಮ್ಮ ಮಧ್ಯ.
ಖಂಡಿತ ಇಲ್ಲ.
ಬಹಳ ಪ್ರಯತ್ನ ಪಡ್ಲಾಯ್ತು ಹೋರಾಟಗಾರರ ಮಧ್ಯೆ, ನಿಮ್ಮ ಮಧ್ಯೆ, ಕೆಲವರ ಮಧ್ಯೆ ಏನು ಭಿನ್ನಾಭಿಪ್ರಾಯ ಇದೆ. ಗಿರೀಶ್ ಮಠ ಇವರು ಅಂತ.
ಪ್ರಜ್ವಲ್ ಹೊಡೆದಂತೆ ಪಾಪ ಪ್ರಜ್ವಲ್ ನಿಜವಾಗ್ಲೂ ಹೇಳ್ತೇನೆ ಕೇಳಿ, ಅವನು ಎಂತ ಪ್ರೀತಿ ಪಾತ್ರ, ಪ್ರೀತಿ ಅಂತ ಇರುವಂತ ಹುಡುಗ ಅಂದ್ರೆ ನಮ್ಗೆಲ್ಲರಿಗೂ ಕೂಡ. ಸುಮ್ನೆ ಅದಕ್ಕೆ ಇವರಿಗೆ ಸುಳ್ಳು ಇದರಿಂದ ಗೊತ್ತಾಗತ್ತೆ ಸುಳ್ಳು ಹೇಳ್ತಾ ಇರೋರು ಯಾರು ಅಂತ.
ಮತ್ತೆ ನಿಮ್ಮ ನೀವು ಸಪರೇಟ್ ಆಗಿದ್ದೀರಾ, ಇಲ್ಲಿ ಬಿರುಕು ಬಂದಿದೆ, ಇದಾಗಿದೆ, ಇದಾಗಿ ಏನೇನೋ ಏನೇನೋ ಮಾಡ್ತಾ ಇದ್ದಾರೆ ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲಿ ಏನೇನೋ ಮಾಡ್ತಾರೆ. ಇದು ಇದರ ಹಿಂದಿರುವ ರಹಸ್ಯ ಏನು ಅಂತ ಹೇಗೆ
ರಹಸ್ಯ ಅಂದ್ರೆ ನಕಲಿ ದೇವಮಾನವನ ಸ್ಟಂಟ್ ಇವೆಲ್ಲ. ನಕಲಿ ದೇವಮಾನವ ಇದನ್ನೇ ಮಾಡ್ತಾ ಬಂದಿದ್ದಾನೆ. ಆದ್ರೆ ಈ ಸರಿ ಅದನ್ನ ನಿರೂಪಣೆ ಮಾಡಕ್ ಆಗ್ತಾ ಇಲ್ಲ, ಪರಿಣಾಮಕಾರಿ ಆಗ್ತಾ ಇಲ್ಲ. ಯಾಕಂದ್ರೆ ಜನಗಳಿಗೆ ಗೊತ್ತಾಗತ್ತೆ, ಇದೆಲ್ಲ ನಕಲಿ ದೇವಮಾನವನ ಕೆಲಸ ಇದೆಲ್ಲ.
ನೀವು ನಾಸ್ತಿಕರ, ದೇವರ ಭಕ್ತರ?
ನಾವು ದೇವರನ್ನ ಈಗ ನೋಡಿ, ನಾಸ್ತಿಕರಂದ್ರೆ ದೇವರನ್ನ ನಂಬಲಾರದೆ ಇರೋರ್ಗಂತಾರೆ. ದೇವ್ರನ್ನ ನಂಬೋದಲ್ಲ ನಾನು ಅದ್ವೈತ ಸಿದ್ಧಾಂತವನ್ನ ನಂಬ್ತೇನೆ. ಅದ್ವೈತ ಅಂದ್ರೆ ಏನು? ದೇವರು ಆ ಶಕ್ತಿಯ ಭಾಗ ನಾವು, ಆ ದೈವಿ ಶಕ್ತಿಯ ಭಾಗ ನಾವು ನೀವು ಇಡೀ ಪ್ರಕೃತಿ ಇದೆಲ್ಲವೂ ಕೂಡ ಅನೇಕ ಕೋಟಿ ಬ್ರಹ್ಮಾಂಡ ಜನನಿ ಅಂತ ಹೇಳಿ ಈ ಲಲಿತಾ ಸಹಸ್ರನಾಮದಲ್ಲಿ ಹೇಳ್ತಾರೆ.
ಬರ್ತದೆ. ಹೌದು. ಈ ನೀವು RSS ನಲ್ಲಿ ಅಥವಾ BJPಲಿ ನಿಮ್ಗೆ ತುಂಬಾ ಅವಕಾಶಗಳಿದ್ರು, ಅದರಿಂದ ದೂರ ಇದ್ದು ಈ ಹೋರಾಟಕ್ಕೆ ಬಂದಂತ ಕಾರಣ ಅಂದ್ರೆ ಈ ಹೋರಾಟದ ಜೀವನವನ್ನು ಆಯ್ಕೆ ಮಾಡಂತ ಕಂಡಂತ ಕಾರಣ.
ಹ್ಮ್ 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 ಸರ್, ಈಗ ರಾಜಕೀಯ ಆಗಲಿ ಅಥವಾ ಒಂದು ಸಂಘಟನೆಯಲ್ಲಿ ದೊಡ್ಡ ಪದವಿ ಪಡೆಯೋಕ್ಕಿಂತನೂ ಕೂಡ ಈ ಹೋರಾಟದಲ್ಲಿ ಒಂದು ಇಷ್ಟು ಹೆಣ್ಣುಮಕ್ಕಳಿಗೆ ಸೌಜನ್ಯಗಳಿಗೆ ನ್ಯಾಯ ಕೊಡಿಸ್ಕೊಟ್ರೆ ಇದರಲ್ಲಿ ಸಿಗುವಂತ ತೃಪ್ತಿ ಅದರಲ್ಲಿ ಸಿಗೋದಿಲ್ಲ. ಈಗ ಒಂದ್ ವೇಳೆ ನೋಡಿ, ನಾನು ತುಂಬಾ ಪ್ರಾಕ್ಟಿಕಲ್ ಆಗಿ ನಿಮ್ಗೊಂದು ಪ್ರಶ್ನೆ ಕೇಳ್ತೇನೆ. ನಾನು ಬಿಜೆಪಿದ್ದು ಉಪಾಧ್ಯಕ್ಷನೋ, ರಾಜ್ಯದ್ದು ಏನಾದ್ರೂ ಒಂದು ಸಂಘಟನೆ, ರಾಷ್ಟ್ರೀಯ ಸಂಘಟನೆ ಪದಾಧಿಕಾರಿ ಆಗಿದ್ರೆ ಹೋರಾಟಕ್ಕೆ ಬರಕ್ಕಾಗ್ತಿತ್ತಾ?
ಖಂಡಿತ ಆಗ್ತಿರ್ಲಿಲ್ಲ, ಆಗ್ತಿರ್ಲಿಲ್ಲ.
ಆಗ್ತಾ ಇರ್ಲಿಲ್ಲ ತಾನೆ. ಅವರು ನೀವು ಜೈಕಾರ ಹೇಳಿ ಕಾವಂದರಿಗೆ ಅಂತ ಹೇಳ್ತಿದ್ರು, ಕಾವಂದರಿಗೆ ಜೈ ಅಂತ ಹೇಳ್ಬೇಕಾಗಿತ್ತು. ಆ ನೀಚ ಕೆಲಸ, ಆ ಒಂದು ನರಕಕ್ಕಿಂತ ಇದು ಒಳ್ಳೇದಲ್ಲ. 4 ದಿನ ಜೈಲಿಗೆ ಹೋಗಿ ಬಂದ್ರೆ ಒಳ್ಳೇದಿದು, ಒಂದು ಹೆಮ್ಮೆ ಕೆಲಸ ಇದು. ಹಿಂಗಾಗಿ ನನಗೆ ಯಾವತ್ತಿಗೂ ನಾನು ಸ್ಟಾರ್ಟಿಂಗ್ ಹೇಳಿದೆ, ಈ ಹೋರಾಟ ಇದನ್ನಂತ ಹೇಳಿದ್ರೆ ನನಗೆ ಒಂದು ಅಡಿಕ್ಷನ್.
ವಿಜಯೇಂದ್ರ ಅವರು ನಿಮಗೆ ತುಂಬಾ ಆಪ್ತರು, ಯಡಿಯೂರಪ್ಪನವರ ಮಗಳು, ಈಗಲೂ ಇದ್ದಾರೆ.
ಹೌದು, ಇದ್ದಾಗಿದ್ರು. ಹೌದು, ಅವರು ಯಡಿಯೂರಪ್ಪನವರು. ಹೌದು, ನನಗೆ ಒಳ್ಳೆ ಅಭಿಪ್ರಾಯ ಇದೆ. ಯಾಕಂದ್ರೆ ವಿಜೇಂದ್ರ ಅವರು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಎಲ್ಲರೂ ನೋಡಿ ಈಗ ಆಕ್ಚುಲಿ ಈಗ
ಈಗ ಮೊದಲ ಒಂದು ಪ್ರಯತ್ನ ಪಟ್ಟಿದ್ದವರೇ ಸೌಜನ್ಯ ಮನೆಗೆ ಬರ್ಲಿಕ್ಕೆ, ಏನೇ ಆಗ್ಲಿ ಬಂದಿದ್ದಾರೆ.
ಬಂದಿದ್ದಾರೆ ನಾವು ಅದನ್ನ ಅಪ್ರಿಶಿಯೇಟ್ ಮಾಡಬೇಕು. ಅದನ್ನ ಇಲ್ಲಿ ಶಾಸಕರು ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ, ಬಂದಿದ್ದಾರೆ. ವಿಜೇಂದ್ರ ಅವರು ಏನಂತ ಹೇಳಿದ್ರೆ ನೋಡಿ, ನಾವು ರಾಜಕೀಯವಾಗಿ ಎಲ್ಲರೂ ಅವ್ರನ್ನ ಟೀಕೆ ಮಾಡ್ತಾರೆ, ಅವರಿಂದ ಸಹಾಯ ಪಡ್ಕೊಂಡವರೇ ಟೀಕೆ ಮಾಡಿದವರು ಜಾಸ್ತಿ ವಿಜೇಂದ್ರಿಗೆ. ಅವ್ರ ಅಧಿಕಾರದಲ್ಲಿದ್ದಾಗ ಯಡಿಯೂರಪ್ಪನವರು ಸಾಹೇಬರು CM ಇದ್ದಾಗ ಎಲ್ಲಾ ಕೆಲಸನೂ ವಿಜೇಂದ್ರ ಕಡೆ ಮಾಡಿಸ್ಕೊಂಡ್ರು. ಆಮೇಲೆ ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ವಿಜೇಂದ್ರ ಮೇಲೆ ಹಾಕೋದು, ವಿಜೇಂದ್ರನೇ ಮಾಡಿದ, ವಿಜೇಂದ್ರ. ನಾನು ಹಂಗಲ್ಲ, ವಿಜೇಂದ್ರ ಅವರು ಸಾಕಷ್ಟು ಕಾರ್ಯಕರ್ತರಿಗೆ ಕೆಲಸ ಮಾಡಿಕೊಟ್ಟಿದ್ದಾರೆ.
ಒಳ್ಳೆ ರಾಜಕಾರಣಿ,
ಖಂಡಿತ ಅವ್ರಿಗೊಂದು ಒಳ್ಳೆ ಭವಿಷ್ಯ ಇದೆ. ನನಗೆ ಬೇಜಾರು ಎದಕ್ ಗೊತ್ತಾ, ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಯಾರು ಯಡಿಯೂರಪ್ಪನವ್ರನ್ನ ಹಳ್ಳಕ್ ಬೀಳಿಸಿ ಜೈಲಿಗೆ ಹಾಕಿದ್ರು, ಅದೇ ಶಕ್ತಿಗಳು ವಿಜೇಂದ್ರ ಅವ್ರನ್ನ ಧರ್ಮಸ್ಥಳದಲ್ಲಿ ಮುಂದೆ ತೂರಿಸಿ ನೇತೃತ್ವ ಯಾರ್ದಂತ ಹಾಕಿದ್ರು. ಅದು ಏನೋ ಯಾತ್ರೆ ಮಾಡಿದ್ರ, ಧರ್ಮಸ್ಥಳ ಚಲೋ ಚಮ್ಮಕ್ ಚಲೋ ಯಾತ್ರೆ ಮಾಡಿದ್ರಲ್ಲ, ಡಾನ್ಸ್ ಮಾಡಿ, ನೇತೃತ್ವ ವಿಜೇಂದ್ರದ ಹಾಕಿದ್ರು.
ಧರ್ಮ.
ಯಾಕೆ ವಿಜೇಂದ್ರ ಸರ್?
ವಿಜಯೇಂದ್ರನಿಗೆ ಗೊತ್ತಾಗದಂತೆ ಹಿಂದಿಂದ ಪೆಟ್ಟು ಕೊಡುವಂತ ಉದ್ದೇಶ ಇದೆ.
ಹಾ ನೋಡಿ, SIT ಮಾಡಿದ್ದು ರಾಜ್ಯ ಸರ್ಕಾರ ತಾನೆ. ಸರ್ಕಾರದ ವಿರೋಧ ಪಕ್ಷದ ನಾಯಕರು ಯಾರು? ಆರ್ ಅಶೋಕ್. ಆರ್ ಅಶೋಕ್ ಅವರ ನಾಯಕತ್ವ ಅಂತ ನೇತೃತ್ವ ಅಂತ ಹಾಕ್ಬೇಕಿತ್ತು.
ಇಲ್ಲಿ ಸಹ ಹೌದು.
ಕಾಂಗ್ರೆಸ್ ಪಾರ್ಟಿ SIT ಮಾಡಿಲ್ಲ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿಯ DK ಶಿವಕುಮಾರೇ ಇವರ ಬಂಟ, ಬಲಗೈ ಬಂಟ, ಬಲಗೈ ಎಡಗೈ ಎಲ್ಲ DK ಶಿವಕುಮಾರೇ.
100 DKಶಿ ಹುಟ್ಟಿ ಬರ್ತಾರೆ,
100 DKಶಿ, 1000 DKಶಿ ಅಂದವ್ರು ಅಗದಿ ಪರಮ ಇದನ್ನವರು ನಕಲಿ ದೇವ ಅಧಿವೇಶನದಲ್ಲೇ ಹೇಳಿದ್ದಾರೆ.
ಅದು ಅಧಿವೇಶನದಲ್ಲೇ ಹೇಳ್ತಾರೆ.
ಹಿಂಗಾಗಿ ಕಾಂಗ್ರೆಸ್ ಪಕ್ಷದ ವಿರೋಧವಾಗಿ ಅಂತ ಹೇಳಿದ್ರೆ ವಿಜೇಂದ್ರನ್ ಹಾಕಿ, ಯಾಕಂದ್ರೆ ಇವರು ಕೂಡ ಒಂದು ಪಕ್ಷದ ರಾಜ್ಯದ ಬಿಜೆಪಿ ರಾಜ್ಯ ಅಧ್ಯಕ್ಷರು. ಇಲ್ಲಿ ನೋಡಿ, ಇದರಲ್ಲಿ ರಾಜಕೀಯ ಮಾಡಿ ಇವ್ರನ್ನ ವಿಜೇಂದ್ರನ ಸಿಕ್ಸಾಕ್ಸಿದ್ದಾರೆ. ಯಾಕಂದ್ರೆ ಇವ್ರಿಗೆಲ್ಲರಿಗೂ ಗೊತ್ತಿದೆ, ಇವರೆಲ್ಲಾ ಬಡ್ಡಿ ದಂಧೆಯಲ್ಲಿ ದುಡ್ಡು ಹಾಕಿದವ್ರೆ. ಯಾಕೆ ಇವ್ರ ಪರವಾಗಿ ಇಷ್ಟೊಂದು ಚೇಲಾಗಳು ಉಟ್ಕೊಂಡಿದ್ದಾರೆ, ರಾಜಕೀಯ ನೇತಾರರು ಚೇಲಾಗಳಾಗಿದ್ದಾರೆ ಅಂತ ಹೇಳಿದ್ರೆ, ಇವರು ಅಕ್ರಮವಾಗಿ ಸಂಪಾದಿಸಿದಂತಹ ಕಪ್ಪು ಹಣ ಎಲ್ಲಾ ಈ ಧರ್ಮಸ್ಥಳ ಸಂಘದ ಮೀಟರ್ ಬಡ್ಡಿ ದಂಧೆಯಲ್ಲಿ ಹಾಕಿದ್ದಾರೆ. ಅದರ ಸಲುವಾಗಿ ಇವು ಏನಾದರೂ ನಕಲಿ ದೇವಮಾನವ ಜೈಲಿಗೆ ಹೋದ್ರೆ ಇವ್ರದ್ದೆಲ್ಲ ದುಡ್ಡು ಮುಳುಗಿ ಹೋಗುತ್ತೆ. ಅದ್ರ ಸಲುವಾಗಿ ಅಷ್ಟು ಜನ ಬಂದಿದ್ದಾರೆ. ಮುಖ ತೋರಿಸಿದ್ದು ವಿಜೇಂದ್ರ ಅವರು. ಈಗ ಅವ್ರನ್ನ ಹಳ್ಳಕ್ಕೆ ಹಾಕ್ತಾ ಇದ್ದಾರೆ.
ಇದರ ಹಿಂದೆ ಸಹ ರಾಜಕೀಯ ಹುನ್ನಾರ ಇದೆ ಅಂತ.
ಖಂಡಿತ ಹುದ್ನಾರಿದೆ. ಇಲ್ಲ ಅಂತಂದ್ರೆ ವಿಜೇಂದ್ರ ಯಾಕೆ ನೋಡಿ, ಅಷ್ಟಾದ್ರೂ ಪಾಪ ಅವರು ಫಸ್ಟ್ ಟೈಮ್ ಒಬ್ಬ ರಾಜ್ಯ ಮಟ್ಟದ ನಾಯಕರು ಒಬ್ಬ ಶಾಸಕರಾಗಿ, ರಾಜ್ಯ ಮಟ್ಟದ ನಾಯಕರಾಗಿ ಸೌಜನ್ಯ ಮನೆಗೆ ಬಂದಿದ್ದು ಫಸ್ಟ್ ಟೈಮ್ ಅದು. ಅದಕ್ಕೆ ನಾವು thanks ಹೇಳಲೇಬೇಕು ಅವ್ರಿಗೆ.
ಹೇಳಲೇಬೇಕು. ಓಕೆ, ಇಷ್ಟೆಲ್ಲ ಆಯ್ತು. ಈಗ ಈ ಒಂದು ಹೋರಾಟ ಸ್ವಲ್ಪ ತಂಡ ಹೊಡೆದಿದ್ಯಾ, ಶಾಂತಗೊಂಡಿದ್ಯಾ, ಭಯಗೊಂಡಿದ್ಯಾ? ಹೋರಾಟದ ಧ್ವನಿ ಜಾಸ್ತಿ ಬರ್ತಾ ಇಲ್ಲ, ಯಾವ ಕಾರಣಕ್ಕೆ ಅಂತ?
ಅಲ್ಲ, ಬರ್ತಾ ಇದೆಯಲ್ಲ ಇಡೀ ಜಗತ್ತಿನ ತುಂಬಾ, ಬರೀ ರಾಜ್ಯ ಅಲ್ಲ, ಬರೀ ಮುಂಚೆ ಬರೀ ದಕ್ಷಿಣ ಕನ್ನಡ ಜಿಲ್ಲೆ ಇಷ್ಟೇ ತಿರುಗ್ತಾ ಇತ್ತು ಇದು, ಅದು ಒಂದಿಷ್ಟು ಯೂಟ್ಯೂಬರ್.
ಹಾ
ಇವತ್ತು ಇಡೀ ದೇಶಾದ್ಯಂತ, ಇಡೀ ಜಗತ್ತಿನಾದ್ಯಂತ ಧ್ವನಿ ಮಾಡ್ತಾ ಇದೆ. ಆ ನಂತರ ಈ ಹೋರಾಟ ಅಂತ ಹೇಳಿದ್ರೆ ಹಗ್ಗ ಜಗ್ಗಾಟ ನೋಡಿದಿರಲ್ಲ ನೀವು, ಒಂದೇ ಸಾರಿ ಜೋರ್ ಹೇಳಕ್ಕಾಗಲ್ಲ, ಬಿಟ್ಟು ಬಿಟ್ಟು ಎಳಿಬೇಕು ಯಾವತ್ತಿಗೂ.
ಖಂಡಿತ.
ಬಿಟ್ಟು ಬಿಟ್ಟು ಹೇಳೋದು ಇದು. ಸೊ ಅವರು ಕೊನೆ ಹಂತಕ್ಕೆ ಬಂದಿದ್ದಾರೆ, ಹೆದರ್ಕೊಂಡು ಈಗ ಏನೇನೋ ಹೇಳಿಕೆ ಕೊಡ್ತಾ ಇದ್ದಾರೆ.
ಈಗ SIT ತನಿಖೆ ನಡೀತಾ ಇದೆ. ಇನ್ನೆಲ್ಲಾದ್ರೂ ಮುಂದೆ ಹೋರಾಟದ ದೊಡ್ಡ ಹೋರಾಟ ಆಗುವಂತ ಸೂಚನೆ ಏನಾದ್ರೂ ಇದೆಯಾ?
ಖಂಡಿತ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ನಾವು ಕಾಯ್ತಾ ಇದ್ದೇವೆ, ನಮ್ಮ ನಾಯಕರವರು. ಒಂದು ದೊಡ್ಡ ಮಟ್ಟದ ಹೋರಾಟ ಆಗೇ ಆಗುತ್ತೆ, ಹಾಗೆ ಆಗುತ್ತೆ. ಅದ್ರ ಸಲುವಾಗಿ
ದೊಡ್ಡ ಮಟ್ಟದ ಜನ ಧ್ವನಿ ಹೇಳುತ್ತೆ, ಆ ತಾಕತ್ತು ಇನ್ನೂ ಇದೆ, ಉಳ್ಕೊಂಡಿದೆ.
ಖಂಡಿತ ಹೇಳುತ್ತೆ. ಸಾಕಷ್ಟು ಇನ್ನೂ ಜಾಸ್ತಿ ಆಗಿದೆ, ಇದೇ ಅಲ್ಲ ಜಾಸ್ತಿ, ಮುಂಚೆನ್ಕಿಂತನೂ 100 ಪಟ್ಟು ಜಾಸ್ತಿ ಆಗಿದೆ ಈಗ.
ಅಲ್ಲ, ಯಾಕಂದ್ರೆ ನಿಮ್ಮ ವಿರೋಧಿಗಳು ಸಂಭ್ರಮ ಜಾಸ್ತಿ ಆಗಿದೆ, ಬಹಳ ಆನಂದ, ಇಲ್ಲಿ ನೀರೆಲ್ಲ ಸುರಿಲಿ ಅಂದ್ರೆ ಆಕಾಶದಿಂದ ನೀರೆಲ್ಲ ಸುರಿಲಿಕ್ಕೆ ಶುರುವಾಗಿದೆ.
ಬೆಟ್ಟದಿಂದ ನೀರು ಸುರಿದೆ, ಬೆಟ್ಟದಿಂದ ನೀರು ಸುರಿತಿದೆ, ಸುರಿದಿದೆ ಅವ್ರಿಗೆ. ಅವ್ರ ತಲೆಯಿಂದ ಮೇಲಿಂದ ಸುರಿದಿದೆ, ಎಲ್ಲಾ ಕಡೆಯಿಂದ ಕೆಳಗಿಂದ ನೀರು ಸುರಿತಾ, ನೀರು ಇಳಿದಿದೆ, ನೀರು ಇಳದೇ ಇಳಿತಿದೆ ಅಂತ ಹೇಳ್ತಾರಲ್ಲ ಅವರು, ನೀರು ಇಳಿದಿದೆ.
ಅಲ್ಲ, ಅವ್ರು ಖುಷಿಯಲ್ಲಿದ್ದಾರೆ,
ಅವ್ರ ತೋರಿಕೆ ಅದಿಷ್ಟೇ, ಅದೊಂದು ಮೈಂಡ್ ಗೇಮ್
ಆದ್ರೆ ನೀವು ನಿಮ್ಮಲ್ಲಿ ಆ ಖುಷಿ ಕಾಣಿಸ್ತಾ ಇಲ್ಲ
ಸರ್. ಖುಷಿ ಅಲ್ಲ ಸರ್, ಖುಷಿ ಅಂತಂದ್ರೆ ಹಿಂಗ್ ಕೈ ನಡ್ಕೊಂತ ನಾವು ಧೈರ್ಯವಾಗಿದ್ದೀವಿ ಅಂತ ಹೇಳಿದ್ರೆ, ಅವ್ರ ಕಣ್ಣು ನೋಡಿದ್ರೆ ನಾವು ನಿರ್ಭೀತರಾಗಿದ್ದೀವಿ ಅಂತ, ನಾಲಿಗೆ ಅಂತ ಅಲ್ಲಿ ಸರ್ ನಿರ್ಭೀತಿ ಅಲ್ಲ, ವಯಸ್ಸಾಯ ಸಹಜ ಕಾಯಿ, ಬಟ್ ಅವ್ರು ಹೇಳ್ತಾರ ನಾವು ಆರೋಗ್ಯದಿಂದ ಇದೀವಿ ಅಂತ ಹೇಳಿ.
ಸರ್. ಅದು ವಯೋಸಹಜ ಕಾಯಿಲೆ ಸರ್. ಹಾ,
ಅವರು ನಡೆದಾಡುವ ಮಂಜುನಾಥ ಆಗಿದ್ರೆ ಅವ್ರಿಗೆ ಯಾವ್ದು ಕಾಯಿಲೆನೇ ಬರಬಾರ್ದಲ್ಲ. ಅವರು ಮನುಷ್ಯರಂತರೂ ಅಲ್ಲ, ದೇವ್ರವರು. ದೈವಾಂಶ ಸಂಭೂತರಿಗೆ ಹೆಂಗೆ ಸರ್ ವಯಸ್ಸಹಜ ಕಾಯಿಲೆ ಬರ್ತದೆ? ಅವ್ರು ಹೇಳ್ಕೊಳ್ಳೋದೇನು ಅಲ್ವಾ? ನಾನೇ ನಡೆದಾಡುವ ಮಂಜುನಾಥನಿಗೆ ವಯಸ್ಸಹಜ ಕಾಲಿಗೆ ಅಳ್ಳಾಡ್ಸ್ಕೊಂಡ ಹೇಳ್ತಾರೆ ನಾವು ನಿರ್ಭೀತಿಯಿಂದ ಇದೀವಿ ಅಂತೇಳಿ. ಅವ್ರ ಕಣ್ಣು ನೋಡಿದ್ರೆ ಗೊತ್ತಾಗತ್ತೆ ಅವ್ರು ಎಷ್ಟು ಭಯಭೀತರಾಗಿದ್ದಾರೆ ಅಂತ. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ನಮ್ಮ ಲಾಯರ್ ಹೇಳಿದ್ದಾರೆ, ನಮ್ಮ ಅಡ್ವೊಕೇಟ್ ಹೇಳಿದ್ದಾರೆ. ಇವ್ರನ್ನ ಯಾರು ಸರ್ ಅಡ್ವೊಕೇಟ್ ಇಟ್ಕೊ ಅಂತ ಹೇಳಿದವರು? ಅಂದ್ರೆ ಇವರು ಈಗ ಕ್ರಿಮಿನಲ್ ಕ್ರೈಮ್ ಮಾಡಿದವನೇ ಅಡ್ವೊಕೇಟ್ ಇಟ್ಕತ್ತಂತಾನೆ. ನಾವೇನ್ ಹೇಳಿಲ್ಲ, ನಮ್ಮ ಲಾಯರ್ ಹೇಳಿದ್ರು ಅಂತ ಹೇಳಿ. ನಮ್ಮ ಲಾಯರ್ ಹೇಳಿದ್ರು ನೀವು ಮಾತಾಡಬೇಡಿ ಅಂತ ಹೇಳಿದ್ರು, ಆದ್ರೂ ನಾನು ಮಾತಾಡ್ತಾ ಇದ್ದೀನಿ ಅಂತ ಇದ್ದಾರೆ. ಸೊ what it means ಅಂದ್ರೆ ಭಯದಲ್ಲಿ ಪೂರ್ತಿಯಾಗಿ ಅವರು ಮುಳುಗಿ ಹೋಗಿದ್ದಾರೆ.
ನಿಮ್ಗೇನಾದ್ರೂ ಅವ್ರ ಮೇಲೆ ವೈಯಕ್ತಿಕ ದ್ವೇಷ ಇದೆಯಾ?
ವೈಯಕ್ತಿಕ ದ್ವೇಷ ಅನ್ನೋದು ಏನಿದೆ ಇದರಲ್ಲಿ? ಫಸ್ಟ್ ಆಫ್ ಆಲ್ ನಮ್ಮ ತಮ್ಮಣ್ಣ ಶೆಟ್ಟರು ಒಂದು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ, ನಮ್ಮ ಸಹ ಹೋರಾಟಗಾರರು.
ಕೇಳ್ಬೇಕು, ಅದನ್ನ ಪ್ರಶ್ನೆ ಕೇಳಿದ್ದೀನಿ ಅಷ್ಟೇ.
ನಿಮ್ಮ ಮೇಲೆ ದ್ವೇಷ ಇಲ್ಲ, ನಮಗೆ ನಿಮ್ಮ ಮೇಲೆ ಅನುಮಾನ ಇದೆ ಅಂತ. ಬಟ್ ನಾನು ಗಿರೀಶ್ ಮಟ್ಟಣ್ಣವರ್ ಅವರು ಹೇಳ್ತೇನೆ, ನನಗೆ ಅವರ ಇಡೀ ಕುಟುಂಬದ ಮೇಲೆ ದ್ವೇಷ ಇದೆ. ಯಾಕೆ ಅಂತ ಕೇಳಿ, ನೂರಾರು ಕೊಲೆ ಮಾಡಿದಂತಹ ಕುಟುಂಬದ ಮೇಲೆ, ಇಡೀ ರಾಜ್ಯಾದ್ಯಂತ ಅಕ್ರಮ ಮೀಟರ್ ಬಡ್ಡಿ ದಂಧೆ ಮೇಲೆ ಸಾವಿರಾರು ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಕಳೆದ 30 ವರ್ಷ.
ಸಾಕ್ಷಿ ಬೇಕಲ್ಲ ಸರ್ ಅದಕ್ಕೆ.
ಇದೇ ಅಲ್ಲ ಸರ್, ಈಗ ನೋಡಿ ಹೆಸರು ಇರೋದು ಅವ್ರದೇ ಅಲ್ವಾ?
ಧರ್ಮಸ್ಥಳ ಟ್ರಸ್ಟ್ ಯಾರು ಇರೋದು ಯಾರ್ದು? ಅವ್ರ ಹೆಸರಲ್ಲೇ ಇದೆಯಲ್ಲ. ಆನೆ ಮಾವುತ ಕೇಸ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದು ಯಾರ್ದು? ಕೊಲೆಗಳ ನಡೆದಿದ್ದು ಯಾರ ಮನೆ ಅಂಗಳದಲ್ಲಿ? ನನ್ನ ಮನೆಯಲ್ಲೇ ಅಂಗಳದಲ್ಲಿ ಆಯ್ತಾ, ನಿಮ್ಮ ಮನೆ ಅಂಗಳದಲ್ಲಿ ಆಯ್ತಾ? ಧರ್ಮಸ್ಥಳ ಅಂದ್ರೆ ಅವ್ರ ಮನೆ ಅಂಗಳ ತಾನೆ, ಅವ್ರ ಕೈ ತಾನೆ ಅದು. ಎಲ್ಲಾರು ಅವ್ರ ಮೇಲೇನೆ ಹೇಳ್ತಾರೆ. ಬಂಗ್ಲೆಗುಡ್ಡೆಯಲ್ಲಿ ಏನು ID card ಸಿಕ್ತು ಅಂತ ಹೇಳಿ ಪತ್ರಕರ್ತರು ಅವ್ರವ್ರ ಊರಿಗೆ ಹೋಗ್ತಾ ಇದ್ದಾರೆ. ಈಗ ಅಸ್ಥಿ ಪಂಜರದ ಪಕ್ಕ ID card ಇದೆ ಅಂತ ಹೇಳಿದ್ರೆ ಡೆಡ್ ಬಾಡಿ ಪಕ್ಕನೂ ID card ಇದ್ದೇ ಇರ್ತದಲ್ಲ. ಯಾಕೆ ಯಾವಾಗ ಹೋಗ್ಲಿಲ್ಲ? ಯಾಕೆ ಅವಾಗ ಪೊಲೀಸರ ಕೆಲಸ ಮಾಡ್ಲಿಲ್ಲ? ಯಾಕೆ ಮುಚ್ಚಾಕಿದ್ರು? ಕೊಲೆ ತಾನೇ ಅದು. ಎಲ್ಲಿ ಆಗಿದ್ದದು? ಧಾರವಾಡದಲ್ಲಿ ಆಯ್ತಾ, ನನ್ನ ಮನೆ ಹತ್ರ? ಕಲಬುರ್ಗಿಯಲ್ಲಿ ಆಯ್ತಾ? ಧರ್ಮಸ್ಥಳದಲ್ಲಿ ತಾನೇ? ಮೀಟರ್ ಬಡ್ಡಿ ದಂಧೆ. ಜನ ಇವತ್ತು ನರಕ ಅನುಭವಿಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ವಾರ ಹೋಗಿ ವಸೂಲಿ ಮಾಡಿ ಇವ್ರಿಗೆ ದುಡ್ಡು ತಂದು ಕೊಡ್ತಾರೆ. ಇಂಥವ್ರ ಮೇಲೆ ದ್ವೇಷ ಬರಲಾರ್ದೆ ಇನ್ನೇನು ಪ್ರೇಮ ಉಕ್ತಾ? ಪ್ರೀತಿ ಪ್ರೇಮ ಬರ್ತದ? ನನಗೆ ಅವ್ರ ಮೇಲೆ ಖಂಡಿತ ದ್ವೇಷ ಇದೆ. ಅಷ್ಟು ಕೊಲೆ ಮಾಡಿದಂಥವ್ರು, ಅನಾಗರಿಕವಾಗಿ ನರ ರಾಕ್ಷಸನಂತೆ ಕೊಲೆ ಮಾಡಿದಂಥ ಕುಟುಂಬ ಅದು. ನನಗೆ ದ್ವೇಷ ಖಂಡಿತ ಇದೆ. ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನುವಂಥ ಕಿಚ್ಚು ನನ್ನಲ್ಲಿದೆ. ಅಂಥವ್ರ ಮೇಲೆ ಪ್ರೇಮ ಬರಕ್ಕಾಗಲ್ಲ. ನಾನು ನ್ಯೂಟ್ರಲ್ ಆಗಿ ನಾನು ಹೇಳಿಕೆ ಕೊಡಲ್ಲ. ಪಾಸಿಟಿವ್ ಸ್ಟೇಟ್ಮೆಂಟ್ ಗಿರೀಶ್ ಮಟ್ಟಣ್ಣವ್ರು ಕೊಡಲ್ಲ. ಯಾರು ನಮ್ಮ ತಮ್ಮಣ್ಣ ಶೆಟ್ಟರ್ ಹೇಳ್ದಂಗೆ ಖಂಡಿತ ಅನುಮಾನ ಎಲ್ರಿಗೂ ಇದೆ,
ಹ್ಮ್ ಹ್ಮ್
ಅನುಮಾನ ಇದೆ. ಆದ್ರೆ ನನಗೆ ನಿಖರವಾಗಿ ಗೊತ್ತಿದೆ, ಸೌಜನ್ಯ ಪ್ರಕರಣದಲ್ಲಿ ನೇರವಾಗಿ ಇವ್ರ ಕೈವಾಡ ಇದೆ.
ಹ್ಮ್
ಈ ಕುಟುಂಬನೇ ಮಾಡಿದ್ದು, 100% ಇವರೇ ಮಾಡಿದ್ದು. ಯಾರಿಗೂ ಗೊತ್ತಿರಲಾದಂತ ಅನೇಕ ಮಾಹಿತಿಗಳು ನನಗೆ ಗೊತ್ತಿದೆ.
ಯಾವ ಆಧಾರ ಸರ್? ಯಾವ ಆಧಾರ ಅಂದ್ರೆ ಆಧಾರ ಸೋರ್ಸ್ ಏನದು? ಆಧಾರದ
ನೋಡಿದವ್ರು, ಕೊಲೆ ಮಾಡಿದವರೇ ನನ್ನ ಮುಂದೆ ಹೇಳಿದ್ದಾರೆ. ಸುಖ ಸುಮ್ಮನೆ ಹೇಳಲ್ಲ ನಾನು. ಈಗ ಸೋರ್ಸ್ ಅಂತ ಹೇಳ್ತಿರಲ್ಲ, ಕೊಲೆ ಮಾಡಿದಾಗ ಹಂತಲ್ಲಿ ನೋಡಿದವರೇ ಹೇಳಿದ್ದಾರೆ.
ಕೊಲೆ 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 ಏನ್ ಹೇಳಿದ್ರಿ ಸರ್? ಕೊಲೆ
ಸೌಜನ್ಯ ಡೆಡ್ ಬಾಡಿ ಎತ್ತಾಕದವ್ರೆ. ಈಗ ಒಂದು ಸಂತೋಷ್ ರಾವ್ ಇರ್ಬೇಕು, ಇಲ್ಲ ಇನ್ನೊಬ್ರು ಇರ್ಬೇಕು. ಸಂತೋಷ್ ರಾವ್ ಅಲ್ಲ ಅಂತ ಹೇಳಿ ಸ್ವತಃ ಹೈಕೋರ್ಟ್ CBI ತನಿಖೆ ಆಧಾರದ ಮೇಲೆನೆ ಹೇಳಾಗಿದೆ. ಇನ್ಯಾರು? ಯಾರು ಇವ್ರು? ಬರೀ ಏನೇನೋ ಸುಳ್ಳು ಸುಳ್ಳು ಒಂದಿಷ್ಟು ಜನರನ್ನ ಬಿಟ್ಟು, ಮೀಡಿಯೇಟರ್ಗಳನ್ನ ಬಿಟ್ಟು ಏನೇನೋ ಹೇಳಿಸ್ತಾ ಇದ್ದಾರೆ.
ಅಲ್ಲ ಸರ್, ನಾನು ಮಾಧ್ಯಮದವನಾಗಿ ಕೇಳ್ತಾ ಇದ್ದೆ, ಆ ಮೂಲ ಯಾವುದು ನಿಮ್ಗೆ ಅಂತ? ಮೂಲವನ್ನು ಕೆದಕ್ಲಿಕ್ಕೆ ಪ್ರಯತ್ನ ಪಡ್ತಿದ್ದೆ ಅಷ್ಟೇ.
ಎಲ್ಲ ಮೂಲ ಈಗ ನಾನು ಮಾಧ್ಯಮದಲ್ಲಿ ಹೇಳ್ಕೊಳಂಗಿಲ್ಲ, ಬಟ್ 100ಕ್ಕೆ 100 ಇದು ನಿಜ, 100ಕ್ಕೆ 100 ನಿಜ.
ಹಾ, ಇದೆ, ಮೂಲ ಇದೆ.
ಇಲ್ಲ ಅಂತಂದ್ರೆ ನಾನು ಹಿಂಗ್ ಮಾತಾಡೋನೇ ಅಲ್ಲ. ಇವರೇ ಈ ಕುಟುಂಬದವರೇ ಮಾಡಿದ್ದಾರೆ, ಇದರಲ್ಲಿ ಯಾವುದೇ ಸಂಶಯನೂ. ಇದು ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಆನೆ ಮಾವುತ ಇರ್ಬೋದು, ಪದ್ಮಲತಾ.